ಸ್ನೇಹಿತರೆ, ಸದ್ಯ ಈಗ ಎಲ್ಲೆಡೆ ಚರ್ಚೆಯಾಗುತ್ತಿರುವ ವಿಚಾರವೆಂದರೆ ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಯಾವ ಸ್ಪರ್ಧಿಗಳು ಬರುತ್ತಾರೆ ಎಂದು ಎಲ್ಲೆಡೆ ಚರ್ಚೆ ಕೂಡ ನಡೆಯುತ್ತಿದೆ. ಹಾಗೂ ಬಿಗ್ ಬಾಸ್ ಮನೆಯೊಳಗೆ ಈ ವ್ಯಕ್ತಿಗಳು ಇರುತ್ತಾರೆ ಎಂದು ಕೂಡ ಲಿಸ್ಟ್ ಕೂಡ ರೆಡಿಯಾಗಿದೆ. ಆದರೆ ಇದು ಬಿಗ್ ಬಾಸ್ ತಂಡ ಪ್ರಕಟಿಸಿರುವ ಲಿಸ್ಟ್ ಅಲ್ಲ. ಬದಲಿಗೆ ನೆಟ್ಟಿಗರು ಈ ಬಾರಿ ಬಿಗ್ ಬಾಸ್ಗೆ ಈ ವ್ಯಕ್ತಿಗಳು ಬರಬಹುದು ಎಂದು ಅಂದಾಜಿಸುತ್ತಿದ್ದಾರೆ. ಇನ್ನು ಈ ಬಾರಿ gicchi giligili season three grand finale ಮುಗಿದಿದ್ದು, gicchi giligili ಸೀಸನ್ ಮೂರರಲ್ಲಿ ಯಾವ ಸ್ಪರ್ಧಿ ಗೆಲ್ಲಬಹುದು ಎಂದು ಎಲ್ಲರೂ ಕಾಯುತ್ತಿದ್ದಾರೆ. ಆದರೆ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಗೆದ್ದಿದ್ದಾರೆ ಎಂದು ರಿವೀಲ್ ಕೂಡ ಆಗಿದೆ. ಇನ್ನು ಈ ಬಾರಿ gicchi giligili ಸೀಸನ್ ಮೂರರಲ್ಲಿ ಗೆದ್ದಿರುವ ಸ್ಪರ್ಧಿ huli karthik ಅವರು. ಈ ಬಾರಿಯ gicchi giligili ಸೀಸನ್ ಮೂರರಲ್ಲಿ ವಿನ್ನರ್ ಎಂದು ಅವರ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಇದರಲ್ಲಿ ಇನ್ನೊಂದು ವಿಶೇಷವೆಂದರೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ huli karthik ಅವರು ಬರಬಹುದು ಎಂದು ಕೂಡ ಹೇಳಲಾಗುತ್ತಿದೆ. ಪ್ರತಿ ಬಾರಿಯೂ ಕೂಡ ಬಿಗ್ ಬಾಸ್ ಮನೆಯೊಳಗೆ ಒಬ್ಬ ಕಾಮಿಡಿಯನ್ ಇದ್ದೇ ಇರುತ್ತಾರೆ. ಹಾಗಾಗಿ ಈ ಬಾರಿ huli karthik ಅವರು ಈ ಬಾರಿಯ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರಬಹುದು ಎಂದು ಕೂಡ ಅಂದಾಜಿಸಲಾಗುತ್ತಿದೆ. ಸ್ನೇಹಿತರೆ, ಇನ್ನು ಈ ಬಾರಿಯ ಬಿಗ್ ಬಾಸ್ ಸೀಸನ್ ಲೆವೆನ್ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಆರಂಭವಾಗುತ್ತಿದೆ.